ನಮಸ್ತೆ ಕರ್ನಾಟಕ. ಮೊಬೈಲ್ನಲ್ಲಿ ಚಾಟ್ ಜಿ ಪಿ ಟಿನ ಹೇಗೆ ಯೂಸ್ ಮಾಡೋದನ್ನು ಕಲಿಯೋಣ. ಇವಾಗ ಗೂಗಲ್ ಪ್ಲೇ ಸ್ಟೋರ್ನ ಓಪನ್ ಮಾಡಿ ಓಪನ್ ಮಾಡಿ ಚಾಟ್ ಜಿ ಪಿ ಟಿನ ಡೌನ್ಲೋಡ್ ಮಾಡ್ಕೋಬೋದು. ಸೊ ಚಾಟ್ ಜಿ ಪಿ ಟಿ ಅಂತ ಡೌನ್ಲೋಡ್ ಟೈಪ್ ಮಾಡಿಬಿಟ್ಟು ಚಾಟ್ ಜಿ ಪಿ ಟಿನ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಬೋದು. ಸೊ ಇವಾಗ ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಸೊ ಓಪನ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಓಪನ್ ಮಾಡೋಕ್ಕಿಂತ ಮುಂಚೆ ಅದು ನಿಮಗೆ ರಿಜಿಸ್ಟ್ರೇಷನ್ ಕೇಳುತ್ತೆ. First time one time registration ನಿಮ್ಮದು ಜಿಮೇಲ್ ಅಕೌಂಟಿಂದ ರಿಜಿಸ್ಟರ್ ಆದರೆ ನೀವು ಲಾಗಿನ್ ಆಗ್ಬೋದು. ಇವಾಗ ಇನ್ಸ್ಟಾಲ್ ಆದಮೇಲೆ you can chat with Chat G P T. So ನಾ ಇವಾಗ ಕೇಳ್ತೀನಿ, "Hi, how are you?" ಅಂತ. ಸೊ ಅದು ಎಷ್ಟು ನೀಟಾಗಿ ಆನ್ಸರ್ ಕೊಡುತ್ತೆ. "As a human being, I am just computer program. I don't have feelings like human, but I am here and really to assist you, and how do I can help you today?" ಅಂತ ಕೇಳ್ತಾ ಇದೆ. So I need one Kannada song. ನೀನೇ ನೀನೇ ಅಬ್ಬಾಬಾ. So I need this in Kannada. So ಕನ್ನಡದಲ್ಲಿ ಕೊಡುತ್ತೆ. ಸೊ ಈ ಥರ ನಾವು ಚಾಟ್ ಜಿ ಪಿ ಟಿನ ಮೊಬೈಲಲ್ಲೂ ಕೂಡ ಯೂಸ್ ಮಾಡ್ಬೋದು. ಸೊ ಮೊಬೈಲಲ್ಲಿ ಚಾಟ್ ಜಿ ಪಿ ಟಿನ ಹೇಗೆ ಯೂಸ್ ಮಾಡೋದು ಅಂತ ಗೊತ್ತಾಯಿತು ಅಂತ ತಿಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you.